ಬೀದರ್ನಲ್ಲಿ I love you R S S poster ಅನ್ನ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಬಿಜೆಪಿಯ ಕಾರ್ಯಕರ್ತರಿಂದ ಇವತ್ತು ನಗರದಲ್ಲಿ R S S I love you R S S poster ಅನ್ನ ಬಿಡುಗಡೆ ಮಾಡಿದ್ದಾರೆ. ನಗರದ ಹನುಮಾನ್ ಮಂದಿರದ ಬಳಿ ಈ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಯಾರು ಭಾರತವನ್ನ ಪ್ರೀತಿಸ್ತಾರೋ ಅವರು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತಾರೆ ಎಂಬ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿದ್ದಾರೆ. I love you Bharat, I love you R S S ಅಂತ ಘೋಷಣೆಯನ್ನ ಕೂಗಿದ್ದಾರೆ ಹಿಂದೂ ಕಾರ್ಯಕರ್ತರು. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ಆರ್ ಎಸ್ ಎಸ್ ಶತಾಬ್ದಿ ಆಚರಿಸುವ ಸಂದರ್ಭದಲ್ಲಿ ಬ್ಯಾನ್ ಮಾಡುವ ಪತ್ರವನ್ನ ಬರೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಒಂದು ಸಾರಿ ಆರ್ ಎಸ್ ಎಸ್ ನ ಘನ ವಸ್ತ್ರ ಧರಿಸಿ ನೋಡು, ಅದರ ತಾಕತ್ತು ಏನಂತ ಗೊತ್ತಾಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೂಡಲೇ ಆರ್ ಎಸ್ ಎಸ್ ಸಂಘಕ್ಕೆ ಕ್ಷಮೆ ಯಾಚಿಸಬೇಕು, ಆರ್ ಎಸ್ ಎಸ್ ನಿಷೇಧಕ್ಕಾಗಿ ಬರೆದ ಪತ್ರವನ್ನ ಹಿಂಪಡಿಬೇಕು ಅಂತ ಹಿಂದೂ ಕಾರ್ಯಕರ್ತರು ಆಗ್ರಹವನ್ನ ಮಾಡಿದ್ದಾರೆ.
ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಒಬ್ಬ ನೀತಿಗೆಟ್ಟ ಸಚಿವ, ಕಾಂಪ್ಲಿಕೇಟೆಡ್ ಸಚಿವ ಪ್ರಿಯಾಂಕ್ ಖರ್ಗೆ ಬಹಿರಂಗ ಪತ್ರದ ಮುಖಾಂತರ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕು ಎಂದು ಬಹಿರಂಗವಾಗಿ ಪತ್ರವನ್ನು ಬರೆದು ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ಮತ್ತು ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘಕ್ಕೆ ಅವಮಾನಿಸಿದ್ದು. ಪ್ರಿಯಾಂಕ್ ಖರ್ಗೆ, ನಿಮಗೆ ಒಂದು ಸರ್ತಿ ಆರ್ ಎಸ್ ಎಸ್ ನ ಘನವಸ್ತ್ರವನ್ನು ಧರಿಸಿಕೊಂಡು ತಾವು ನೋಡಿ ನಮಗೆ ನಿಮಗೆ ಆರ್ ಎಸ್ ಎಸ್ ನ ತಾಕತ್ತು ಏನು ಎಂಬುದು ಗೊತ್ತಾಗುತ್ತೆ. ಯಾಕಂತಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಇವತ್ತು ನೂರು ವರ್ಷ ನೂರು ವರ್ಷದ ಶತಾಬ್ದಿಯನ್ನು ಮಾಡಿ ನೂರು ವರ್ಷದಲ್ಲಿ ಯಾವಾಗ ಯಾವಾಗ ದೇಶ ಮೇಲೆ ರಾಷ್ಟ್ರದ ಮೇಲೆ ಸಂಕಟ ಬರುತ್ತೆ ಅವಾಗ ಅವಾಗ ರಾಷ್ಟ್ರೀಯ ಸ್ವಯಂ ಸಂಘ ಮತ್ತು ಸೇವಕ ಸ್ವಯಂ ಸೇವಕರು ದೇಶದಗೋಸ್ಕರ ರಾಷ್ಟ್ರದಗೋಸ್ಕರ ಹೋರಾಡಿದ್ದಾರೆ, ಶ್ರಮಿಸಿದ್ದಾರೆ, ಕಷ್ಟ ಕಾಲದಲ್ಲಿ ಎಲ್ಲರ ಜೊತೆಲಿದ್ದಾರೆ. ತಾವು ಒಂದು ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರ, ಮುಸ್ಲಿಮರಿಗೆ ಒಂದು ಖುಷಿ ಖುಷಿ ಮಾಡುವಗೋಸ್ಕರ ತನಗೆ ಏನಾದ್ರೂ ಒಂದು ಮುಖ್ಯಮಂತ್ರಿ ಮಾಡ್ತಾರೋ ಅಥವಾ ಉಪಮುಖ್ಯಮಂತ್ರಿ ಮಾಡ್ತಾರೋ ಉದ್ದೇಶದಿಂದ ಅವರಿಗೆ ಖುಷಿ ಹಿಂದುತ್ವಕ್ಕೆ ಮತ್ತು ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ ಬೈದರೆ ಅಥವಾ ಅವರಿಗೆ ಅವಹೇಳನವನ್ನು ಮಾತನಾಡಿದ್ರೆ ನನಗೆ ಏನಾದ್ರೂ ಖುಷಿ ಆಗುತ್ತೆ ಅನ್ನೋ ಉದ್ದೇಶದಿಂದ ತಾವು ಈ ರೀತಿ ಮಾಡಿದ್ದೀರಿ. ತಾವು ಕ್ಷಮೆ ಕೇಳಬೇಕು, ಇಲ್ಲದರೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಉಗ್ರ ಹೋಟ ಉಗ್ರ ಹೋಟವನ್ನು ಮಾಡ್ತೇವೆ.
ಇವತ್ತು ಇವತ್ತೇನು ಮಾಡಿ
ನಾವು ಈಗಾಗಲೇ ಈಗಿನ ಎಲ್ಲಾ ಕಾರ್ಯಕರ್ತರು ಯುವಕರು ಸೇರಿ I love R S S ಅನ್ನು ಆರ್ ಎಸ್ ಎಸ್ ಅನ್ನೋ ಘೋಷಣೆಯಿಂದ ನಾವು ಇವತ್ತು ಪ್ರೊಟೆಸ್ಟ್ ಅನ್ನು ಮಾಡಿದ್ದೇವೆ. ನಾವು ಇಡೀ ಬೀದರ್ ಜಿಲ್ಲೆ ಹಿಂದುತ್ವ ಯುವಕರು ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಪ್ರೀತಿಸ್ತೇವೆ, ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಲವ್ ಮಾಡ್ತೇವೆ. ಆ ಒಂದು ಉದ್ದೇಶದಿಂದ ನಾವು ಇವತ್ತು I love R S S ಅನ್ನೋ ಒಂದು ಭಿತ್ತಿ ಪತ್ರವನ್ನು ಇವತ್ತು ಬಿಡುಗಡೆ.
ನಿಮ್ಮ ಹೆಸರು?
ನಾನು ಆರತ್ತ ಸಾವಿರ ರಾಷ್ಟ್ರೀಯ ಸ್ವಯಂ ಸೇವಕರ ಸ್ವಯಂ ಸೇವಕ.